ಬೆಂಗ್ರೆಯಲ್ಲಿ ಚೇತು ಅಂತ ಒಬ್ಬ ಇದ್ದಾನೆ.
ನನ್ನನ್ನು ಇದಕ್ಕಿಂತ ಮುಂಚೆ ಎಲ್ಲಾದ್ರೂ ನೋಡಿದ್ದೀರಾ?
ಆ ಹುಡುಗಿ ನನ್ನಾಗೆ ಎಣ್ಣೆ ಕಪ್ಪಾದ್ರೂ ತುಂಬಾ ಚಂದ ಇದ್ದಾಳೆ.
ಎಷ್ಟು ಕ್ಯೂಟ್ ಮಾರ್ರೆ ನೀವು.
ಧರ್ಮ ಮರೆತರೆ ಕರ್ಮ ಬಿಡದು, ಸತ್ಯ ಮರೆತರೆ ಸಾವು ಸುಡದೆ. ಧರ್ಮವೇ ತನ್ನ ತಾಯಿ ತಂದೆ. ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತಿಹ ಕರಾವಳಿ ತೀರದೋಳ್ ಇರುವ ಚೇತು ಎಂಬ ಯುವಕನ ಕಥೆಯ ನಾವಿಂದು ಪೇಳ್ವೆವು.
ಸೂಪರ್ ಇತ್ತು. ಇಪ್ಪತ್ತಕ್ಕೆ ಬನ್ನಿ, ಎಲ್ಲ ನೋಡ್ಕೊಳ್ಳಿ ಸಿನಿಮಾ. ಎಲ್ಲರಿಗೂ ಆಲ್ the best ಟೀಮಿಗೆ.
Family entertainment super.
Movie to ಎಡ್ಡೆ ಫೀಲಿಂಗ್ ಉಂಡು, ಸ್ಟೋರಿ ಉಂಡು, ವ್ಯೂಸ್ ಉಂಡು, ಆಕ್ಟಿಂಗ್ ಮಸ್ತ್ ಎಡ್ಡೆ ಆತುಂಡು, ಶೋಕ್ ಆತುಂಡು.
ಮಸ್ತ್ ರಿಯಲಿಸ್ಟಿಕ್ ಮಂದೆರ್ ನನರ ತೂವೊಲಿ.
ಸಿನಿಮಾ ತುಂಬ ಚೆನ್ನಾಗಿದೆ. ಅಂದರೆ ತುಂಬ ಸಮಯದ ನಂತರ ಒಂದು ಕಂಟೆಂಟ್ ಓರಿಯೆಂಟೆಡ್ ಮೂವಿ. ಅಂದರೆ ತುಂಬ ಸ್ಯಾಡ್ ಸೀನ್ಸ್, ಟೋಟಲಿ ಫಿಲ್ಮ್ ತುಂಬ ಚೆನ್ನಾಗಿದೆ, ಎಲ್ಲ ನೋಡಿ.
ತುಂಬ ಇಷ್ಟ ಆಯ್ತು ಆ್ಯಕ್ಚುಲಿ ಮೂವಿ. ನಮ್ಮದು ಕರಾವಳಿ ಬೇಸ್ ಸ್ಟೋರಿನ ಇಟ್ಕೊಂಡು ಎಲ್ಲ ಕಡೆನೂ ಇದು ಮಾಡ್ತಾ ಇದ್ದಾರೆ. ಸೊ ಆಲ್ the best ಟೀಮಿಗೆ. ಆಮೇಲೆ ಬ್ಯಾಂಗ್ಳೂರಲ್ಲಿರೋರು ಅಥವಾ ನಮ್ಮ ಬೇರೆ ಎಲ್ಲ ಕರ್ನಾಟಕ ಭಾಗದವರು ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತೇನೆ.
ಮಾರ್ನಮಿ ನಮ್ಮ ಮಣ್ಣಿನ ಕತೆ. ಹಾಗೆ ಈ ಪಿಕ್ಚರಲ್ಲಿ ಖಾಲಿ ಮಾರ್ನಮಿ ಬಗ್ಗೆ ಅಲ್ಲ, ಮನುಷ್ಯ ನಮ್ಮ ಕುಟುಂಬದ ಭಾವನೆ, ಗಂಡ ಹೆಂಡತಿ ಭಾವನೆ, ತಾಯಿ ಮಗನ ಭಾವನೆ, ಎಲ್ಲ ಭಾವನೆಗಳನ್ನು ಸೂಪರಾಗಿ ವ್ಯಕ್ತಪಡಿಸಿದ್ದಾರೆ. ಹಾಗೆ ಆ್ಯಕ್ಟಿಂಗು ಆಗಲಿ ನ್ಯಾಚುರಲ್ ಆಗಿತ್ತು, ತುಂಬ ಚೆನ್ನಾಗಿದೆ ಕತೆ. ಫಸ್ಟಿಂದ ಲಾಸ್ಟ್ವರೆಗೂ ಟ್ರಾವೆಲ್ ಸೂಪರ್ ಆಗ್ತದೆ, ಎಲ್ಲಿ ಕೂಡ ಬೋರ್ ಆಗಲ್ಲ. ಒಂದು ಒಳ್ಳೆ ಸಿನಿಮಾ, ಬಂದು ಚಿತ್ರಮಂದಿರಕ್ಕೆ ನೋಡಿ, ಹೊಸಬ್ರನ್ನು ಹಾರೈಸಿ.
ತುಂಬ ಖುಷಿ ಆಯಿತು. ಎಲ್ಲ hero, heroine, acting, story, background, ನಿಮ್ಮ ಸಾಂಗ್ಸ್ ಎಲ್ಲ ಸೂಪರ್ ಆಗಿದೆ. ಸೂಪರ್ ಅಂದರೆ ಸೂಪರ್. ನಮಗೆ ಕೋಸ್ಟಲ್ ರೋಡಲ್ಲಿ ಇಷ್ಟೊಂದು ಪ- ಕನ್ನಡ ಫಿಲ್ಮ್ ನಮ್ಮ ಊರಿನವ್ರು ಮಾಡಿದರೆ ನಮಗೆ ತುಂಬ ಖುಷಿ ಆಗ್ತುಂಟು. ಇನ್ನೂ ಇಂಥ ಪಿಕ್ಚರ್ ಮಾಡಲಿ ನಮಗೆ ಆಸೆ. ಕಾಂಗ್ರ್ಯಾಚುಲೇಷನ್ ನಿಮ್ಮ ಟೀಮಿಗೆ.
ಮೂವಿ ತುಂಬ ಸಖತ್ತಾಗಿದೆ. ನಮ್ಮ ಕಲ್ಚರ್ ಬಗ್ಗೆ ಇನ್ನು ಸ್ವಲ್ಪ ಹೇಳಿಕೊಟ್ಟಿದ್ದಾರೆ. ಇಮೋಷ್ನಲ್ ಆಗಲಿ, ಆ್ಯಕ್ಟಿಂಗ್ ಆಗಲಿ, ಮತ್ತು ನಮ್ಮದು ಹೌದೌದು ಫೈಟಿಂಗ್ ಆಗಲಿ, ಎಲ್ಲ ಎಲ್ಲ ಥರದ್ದು ಕಾಮಿಡಿ ಆಗಲಿ ಎಲ್ಲನೂ ಇದೆ. ಮತ್ತು ಕೆಲವು ಸ್ಟೋರಿ ಹೆಂಗೆ ಅಂದರೆ, ಲವ್ ಮಾಡ್ತಾರೆ, ಓಕೆ ಫೈನ್, ಅದನ್ನು ನಿಭಾಯಿಸೋದು ಹೇಗೆ, ಹೇಗೆ ತನಕ ಎಲ್ಲಿ ತನಕ ಮಾಡ್ಬೋದು, ನಂಬಿಕೆ ಇದ್ದರೆ ಎಲ್ಲಿ ತನಕ ಆಗ್ತದೆ ಅಂತ ಒಂದು ಸ್ಟೋರಿ ಒಳ್ಳೆದಿದೆ. ಖಂಡಿತ ವಿಸಿಟ್ ಮಾಡಿ. Thank you.
Climax ಅಲ್ಲೇ ಇರೋದು, ಎಲ್ಲರೂ ಬಂದು ವಾಚ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ. ಟಾಪ್ ಆಗಿದೆ, ಸೂಪರ್ ಇದೆ.
ಸೂಪರ್ ಆವಲಿ ಎಡ್ಡೆ ಸಿಂಪಲ್ ಬಾರಿ ಶೋಕ ಆತನ ಪಿಕ್ಚರ್.
ಎಂತ ಸಹ ಹೇಳಿ ಸಖತ್ತಿತ್ತು ಮೂವಿ. ಆ ಸಖತ್ ಒಂದು ಸಖತ್, ಇಡೀ ಕರ್ನಾಟಕದವ್ರು ಬಂದು ನೋಡಬೇಕು. ಸೈಕ್ ಸೈಕ್ ಆಗಿತ್ತು, ಕ್ರೇಜಿ ಕ್ರೇಜಿ. ಮೂರು ಸ್ಟೋರಿ ಉಂಟು, ಅದ್ಭುತ.
ಆಫ್ಟರ್ ಸೋ ಮೆನಿ ಇಯರ್ಸ್ ನಾನೊಂದು ಮೂವಿನ ನೋಡಿದೆ and I'm literally shivering. Story ಅಷ್ಟು ಎಪಿಕ್ ಆಗಿತ್ತು ಆ್ಯಂಡ್ ಎವ್ರಿಥಿಂಗ್. ಹೀರೋ ಅಂತೂ next level, he nailed it. I have seen him in serials, but I have no words. ನನಗೇನು ಹೇಳಬೇಕು ಅಂತ ಅಷ್ಟು amazing. If you are someone who's emotional, don't watch it, because ನೀವು ಅಳ್ಕೊಂಡು ಅಳ್ತಾ ಅಳ್ತಾ ಹೋಗ್ತೀರ, that is for sure.
ಮಸ್ತ್ ಶೋಕ್ ಇತ್ತಂಡೆ, full thrill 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 end ಮುಟ್ಟಲ್ಲ. ದಾ ದಾ ದಾವೊಂದು ಪಂದ್ ಗೊತ್ತಾವಂದಿಜ್ಜಂಡ್. ಸ್ಟಾರ್ಟಿಂಗ್ ಇಮೋಷನ್ಸ್ ಇತ್ತಂಡೆ, ಲಾಫ್ ಇತ್ತಂಡೆ, ಫೈಟ್ ಇತ್ತಂಡೆ, ಟೋಟಲಿ ಧಮಾಕ ಮೂವಿ. Thank you.
Super ಅದಲ್ಲಿ ಮಾತೆಲ್ಲ ಬಿಸ್ ಮಲ್ಪಲ್ಲೆ ತೂವಡ ಇಲ್ಲ ಪಿಕ್ಚರ್.
ಫಿಲ್ಮ್ ಮಸ್ತ್ ಪೊರ್ಲಾತಂದೆ. ಪಣ ಪಿಲಿನಲಿಕೆ ಏತ್ ಪವಿತ್ರವಾದುಂಡು ಆ ಈ ಫಿಲ್ಮ್ ಉಡ್ಲ ಆತೇ ಪವಿತ್ರ ಒರಿಪಾದೇರ್. ಆ ಲೆಕ್ಕಡ್ ತುಳು ಪಿಕ್ಚರ್ ಈ ಗೆಂದು ಗೆಂದವೆ.
ತುಂಬ ಚೆನ್ನಾಗಿ.
Super movie, super acting, super heart touching story.
Super, ಅದನ್ನು ಸೂಪರ್.
ಬಹಳ ಚೆನ್ನಾಗಿದೆ. ಅವರು ನಮ್ಮ ಇವರು ಇವ್ರದ್ದು ಆಕ್ಟಿಂಗ್ ತುಂಬ ಚೆನ್ನಾಗಿದೆ.
Thank you. Super ಆಗಿ, ಸೂಪರ್.
ಸೂಪರ್ ಆಗ್ತದೆ. ಊರೆಲ್ಲ ತೋಡ ಇನ್ನಂಜಿನ ವಿಚಾರ ಎಡ್ಡೆ ಉಂಟು.
ಸೂಪರ್ ಆಯ್ತು, ಮಸ್ತ್ ಇಷ್ಟ ಉಂಟು.
ಸೂಪರ್ ಆಗಿದೆ, ಖಂಡಿತವಾಗಿ ಒಳ್ಳೆಯ ಒಂದು ಫಿಲ್ಮ್ ಆಗಿದೆ. ಎಲ್ಲ ನ್ಯಾಚುರಲ್ ಆಗಿದೆ. ಅದರಲ್ಲಿ ಹೀರೋಯಿನಿ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ನ್ಯಾಚುರಲ್ ಆಗಿ ಬಂದಿದೆ, ಎಲ್ಲವೂ ಇದೆ, ಖುಷಿಯೂ ಇದೆ, ಕಾಮಿಡಿ ಇದೆ, ಪೆಟ್ಟು ಇದೆ, ಎಲ್ಲ ಸ್ಟೋರಿ ಇದೆ, ಫೀಲಿಂಗ್ಸ್ ಇದೆ, ಎಲ್ಲವೂ ಇದೆ. ಮಂಗಳೂರಿನವ್ರು ಒಪ್ಪಿದ್ದೆ ಒಪ್ಪಿದ್ದಾರೆ. ಮಂಗಳೂರಿನ ಒಪ್ಪಿದರೆ ಇಡೀ ಇಡೀ ಇಂಡಿಯಾ ಇಡೀ ಇಂಡಿಯಾ ವರ್ಲ್ಡ್ ಒಪ್ಪಿದಾಗೆ ಹಾಲಿವುಡ್ ಸಿನಿಮಾ ನೋಡಿ ಇದಾಗಿದೆ. Okay, thank you.
ತುಂಬ ಚೆನ್ನಾಗಿದೆ ಸಿನಿಮಾ. ಸ್ವರಾಜನಂದು ಆ್ಯಕ್ಟಿಂಗ್ ಅಂತೂ ಸೂಪರ್ ಆಗಿದೆ. ನಿಜವಾಗ್ಲೂ ಅದೇ ಗುಂಗಲ್ ಇದೀವಿ, ಇನ್ನೂ ಹೊರಗೆ ಬರೋಕೆ ಆಗ್ತಿಲ್ಲ. ಆಬ್ವಿಯಸ್ಲಿ ಹೀರೋ ಅವರಾಗಿರ್ಬೋದು, ರಿತ್ವಿಕ್ ಆಗಿರ್ಬೋದು, ಮೇಡಮ್ ಆಗಿರ್ಬೋದು, ಚೈತ್ರ ಅವರಾಗಿರ್ಬೋದು, ಅಲ್ಟಿಮೇಟ್ ಆಗಿದೆ. ಇನ್ನೂ ಅದೇ ಗುಂಗಲ್ ಇದೀವಿ, ಅದೇ ಅದೇ ಗುಂಗಲ್ ಇದೀವಿ, ಹೊರಗೆ ಬರೋಕೆ ಆಗ್ತಿಲ್ಲ. ಸೂಪರ್, ಇನ್ನು ಒಳ್ಳೇದಾಗಲಿ, ಒಳ್ಳೇದಾಗಲಿ, ಒಳ್ಳೇದಾಗಲಿ.
ತುಂಬ ಚೆನ್ನಾಗಿ ಬಂದಿದೆ movie. Like first of all ಏನು ಹೇಳಬೇಕು ಅಂತಂದರೆ, ಇಂಥ ಒಂದು ಎಕ್ಸ್ಪಿರಿಮೆಂಟಲ್ ಮೂವಿ ಮಾಡಲಿಕ್ಕೆ ಧೈರ್ಯ ಬೇಕು. ಸೊ ಸಪೋರ್ಟ್ ಮಾಡಿ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಈ ಸರ್ತಿ ಮಾರ್ನಮಿಗೆ ಆ ನಾಯಿ ಹುಲಿ ಆಗ್ತಾನಂತ ಸುದ್ದಿ ಉಂಟು. ಹಾಕ್ಲಿ ಪ್ಯಾವರ್ಸಿ. ಅದೇ ಮಾರ್ನಮಿ ಜಾತ್ರೆಗುಂಟಲ್ಲ, ಅವನನ್ನು ಕಡ್ದಾಕ್ತೇವೆ ನಡು ರೋಡಲ್ಲಿ.